Hi friends, welcome to Mahithi Balaga YouTube channel. ಇವತ್ತಿನ ವಿಡಿಯೋಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಮ್ಮ ಚಾನಲ್ ನೀವು ಮೊದಲನೇ ಬಾರಿ ನೋಡ್ತಾ ಇದ್ದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮುಂದಿನ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿಕೊಳ್ಳಿ. ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಉಪಯೋಗ ಆಗುತ್ತೆ ಅಂತ ಅನ್ಕೋತೀವಿ. ಒಂದು ವೇಳೆ ಉಪಯೋಗ ಆಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಹಾಗಿದ್ರೆ ಬನ್ನಿ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ.
Hi friends, welcome to Mahithi Balaga YouTube channel. ನಾನು Karthik Raj ಅರಸ್. ಸೊ ನಾನಿವತ್ತು ಹೇಳ್ತಾ ಇರೋದು, ಯೂಟ್ಯೂಬಲ್ಲಿ ಮೋರ್ ಆಪ್ಷನ್ಗೆ ಹೋದರೆ ಅಲ್ಲೊಂದು lock screen ಅಂತ ಒಂದು ಆಪ್ಷನ್ ಇದೆ. ಅದು ಏನಕ್ಕೆ ಯೂಸ್ ಆಗುತ್ತೆ ಅಂದರೆ, ಓಕೆ ಒಂದು ಸಲ ಮೊದಲು ಡೈರೆಕ್ಟಾಗಿ ಹೋಗಿ ವೀಡಿಯೋ ಪ್ಲೇ ಮಾಡಿ ಹೇಳೋಣ. ಓಕೆ, ಜಾಸ್ತಿ ಸುಮ್ಮನೆ ಟೈಮೆಲ್ಲ ವೇಸ್ಟ್ ಮಾಡೋದಿಲ್ಲ ಬೇಡ. ಓಕೆ, ಬನ್ನಿ ಇವಾಗ YouTube ಓಪನ್ ಮಾಡೋಣ.
YouTube. Windows. YouTube. Video player. Double tap. Video player. Play video button.
Okay, ಇಲ್ಲೊಂದು ವೀಡಿಯೋ ಪ್ಲೇ ಮಾಡ್ತಿದ್ದೀನಿ.
Pause video button.
Hello.
Pause video button.
Okay, ಸುಮ್ಮನೆ ವೀಡಿಯೋ ಪ್ಲೇ ಆಗಿರೋದು ಬೇಡ, ಸೌಂಡು ಡಿಸ್ಟರ್ಬ್ ಆಗುತ್ತೆ ಅಂದ್ಬಿಟ್ಟು ಆ ಪಾಸ್ ಮಾಡ್ತಿದ್ದೀನಿ.
Lock type okay.
Okay, ಇಲ್ಲಿ ಮೋರ್ ಆಪ್ಷನ್ಗೆ ಹೋಗಿ
Hide controls. More option. YouTube. Playback. Quality data saver three hundred sixty p button.
okay, ಇಲ್ಲಿ Quality ಇವೆಲ್ಲ ನಿಮ್ಗೆ ಗೊತ್ತಿರುತ್ತೆ,
Quality data saver three hundred sixty p button. Playback speed one x button.
Playback speed ಇವೆಲ್ಲ ನಿಮ್ಗೆ ಗೊತ್ತಿರೋದೇ ಅನಿಸುತ್ತೆ.
Captions comma button.
Okay, ಇದು Playback speed ಇವೆಲ್ಲ ಗೊತ್ತಿರೋದೇ ನಿಮಗೆ.
Playback speed one x button. Captions comma lock screen comma button.
ಇಲ್ಲಿ ನೋಡಿ, lock screen ಅಂತ ಒಂದು ಆಪ್ಷನ್ ಇದೆ. ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಇವಾಗ ಏನಾಗುತ್ತೆ ಅಂದರೆ, ನೋಡಿ ಸ್ಕ್ರೀನ್ ಲಾಕ್ ಆಗುತ್ತೆ. ಅಂದರೆ ಫುಲ್ ಫುಲ್ ಏನು ಲಾಕ್ ಆಗಿರಲ್ಲ, ಬಟ್ ಅಲ್ಲಿ ಶೋ ಸ್ಕ್ರೀನು ಮತ್ತು ಇನ್ನೊಂದು ಆಪ್ಷನ್ನು ಅನ್ಲಾಕ್ ಮಾಡೋಕ್ಕೆ ಒಂದು ಆಪ್ಷನ್ ತೋರಿಸ್ತಾ ಇರುತ್ತೆ ಅಷ್ಟೇ. ಅದನ್ನು ಬಿಟ್ಟರೆ ಏನೂ ತೋರಿಸಲ್ಲ. ಇದರಿಂದ ನನಗನ್ಸೋ ಯೂಸ್ ಏನಂದರೆ, ಸುಮ್ಮ ಸುಮ್ಮನೆ ವೀಡಿಯೋ ಡಿಸ್ಲೈಕ್ ಆಗೋದು, ಪ್ರೀವಿಯಸ್ ಹೋಗ್ಬಿಡೋದು, ನೆಕ್ಸ್ಟ್ ಏನೋ ಮಿಸ್ ಆಗಿ ಏನೋ ಟಚ್ ಆಗಿದ್ರೆ ಪಾಸ್ ಆಗೋದು, ಈ ಥರ ಎಲ್ಲ ಆಗಲ್ಲ. ಮಕ್ಳ ಕೈ ಕೊಟ್ಟಾಗ ಕೂಡ ಈ ಥರ ಏನೋ ಮಾಡ್ತಾರೆ. ಹಾಗಾಗಿ ಇದೆಲ್ಲ ಏನೂ ಆಗಲ್ಲ. ಅದಕ್ಕೋಸ್ಕರ ಇದನ್ನು ಯೂಸ್ ಮಾಡ್ಕೋಬೋದು ಅಂತ ನಾನು ಅಂದ್ಕೊಂಡಿದ್ದೀನಿ. ಓಕೆ, ನೀವೆಲ್ಲ ಏನೇನಕ್ಕೆ ಯೂಸ್ ಮಾಡ್ಕೋತೀರಾ ನೋಡಿ. ಇವಾಗ ಲಾಕ್ ನೋಡೋಣ.
Lock screen comma button.
Lock screen click ಮಾಡ್ತಾಯಿದ್ದೀನಿ.
ಇದು ನನ್ ಅಂತ ಇದೆ, ಅಂದರೆ ಯಾವುದೂ ಇಲ್ಲ.
YouTube. Menu.
Next ಇದನ್ನ ಕ್ಲಿಕ್ ಮಾಡಿದ್ರೆ ಏನು ತೋರಿಸುತ್ತೆ ನೋಡಿ.
ಮಾಡಿದ ತಕ್ಷಣ ವೀಡಿಯೋ ನಾ ಪ್ಲೇ ಮಾಡಿಲ್ಲ ಅಂದರೂ ಅದು ಆಟೋಮೆಟಿಕ್ಕಾಗಿ ಪ್ಲೇ ಆಗೇ ಆಗುತ್ತೆ. ಓಕೆ, ಇವಾಗ ಏನೇನು ಆಪ್ಷನ್ ತೋರಿಸುತ್ತೆ ನೋಡಿ ಬರೀ.
Stop recording. One minute.
Pin ಮತ್ತು ಪ್ಯಾಟ್ರನ್ ಕೇಳುತ್ತೆ. ಓಕೆ, ನೀವು ಯಾವುದನ್ನು ಸೆಟ್ ಮಾಡ್ತೀರಾ ಅಂತ.
Video player. Double tap to show controls. Window.
ಸದ್ಯಕ್ಕೆ ನಾನೀಗ pin set ಮಾಡ್ತೀನಿ.
Video player double tap to show control ಇದೊಂದು ಆಪ್ಷನ್ ತೋರಿಸುತ್ತೆ.
Locked button. Screen is
Okay,
pin ಮೇಲೆ ಕ್ಲಿಕ್ ಮಾಡಿದ್ದೀನಿ.
locked. Select unlock button to unlock.
okay, ಈಗ ರೈಟಿಗೆ ಸ್ವೈಪ್ ಮಾಡ್ತೀನಿ.
screen is locked, select to unlock button to unlock ಅಂತ ತೋರಿಸುತ್ತೆ.
Step three set pin.
ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಏನೂ ಆಗಲ್ಲ
Okay, ಇದು click ಮಾಡಿದ್ರೆ ಪಿನ್ನ Set ಮಾಡೋಕ್ಕೆ
Vid locked button.
ನೋಡಿ, ಅನ್ಲಾಕ್ ಆಗಲ್ಲ.
ತೋರಿಸುತ್ತೆ. Okay,
finger print ಇಟ್ಟೆ ಹಂಗಾದ್ರೂ ಅನ್ಲಾಕ್ ಆಗಲ್ಲ ಅದು.
enter new pin. Okay, ರೈಟಿಗೆ swipe ಮಾಡಿದ್ರೆ ಈಗ ನಂಬರ್ ತೋರಿಸುತ್ತೆ.
so ನಾವು ಅದನ್ನು ಅನ್ಲಾಕ್ ಮಾಡಬೇಕಂದ್ರೆ ನೋಡಿ,
Video player.
okay,
Double tap to show controls.
video player double tap to show control ಅಂತ ಸಿಗುತ್ತಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡೋವರೆಗೂ ಅದು ಏನು ವರ್ಕ್
ಇವಾಗ ಯಾವ್ದಾದ್ರು ಒಂದು ನಂಬರ್ ಹಾಕೋಣ. Okay, double one double two ಹಾಕೋಣ. ಓಕೆ, double one
Lock.
ಆಗಲ್ಲ ಅಷ್ಟೇ.
Video player. Double tap to show controls.
ನೋಡಿ, ಈಗ ಅದನ್ನು ವಿಡಿಯೋ ಡ್ಯಾ video
double two ಹಾಕಿದ್ದೀನಿ ಸುಮ್ಮನೆ ಇವಾಗ. next ಈಗ right Side
Locked. Video player. Double tap to show
video
bottom ರೈಟಿಗೆ Press ಮಾಡಿದ್ರೆ
controls.
play video player double tap to show control ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ತೀನಿ.
next ಅಂತ ಸಿಗುತ್ತೆ. ಓಕೆ, ನೆಕ್ಸ್ಟ್ ಸಿಕ್ಕಿದೆ, ನೆಕ್ಸ್ಟ್ ಕೊಡ್ತೀನಿ.
Minimize button.
ನೋಡಿ
ಈಗ ರೈಟಿಗೆ ಸ್ವೈಪ್ ಮಾಡಿದ್ರೆ
Video player.
ಇವಾಗ ಆಯ್ತು
Locked button.
ರೀ ಎಂಟರ್ Pin ಅಂತ ಕೇಳುತ್ತೆ, ಮತ್ತೊಂದು ಸಲ ಎಂಟರ್ ಮಾಡಬೇಕು.
Screen. Locked button. Screen is locked. More vi- more actions button.
ಮತ್ತೆ ರೈಟಿಗೆ ಸ್ವೈಪ್ ಮಾಡಿದ್ರೆ ನಂಬರ್ ತೋರಿಸುತ್ತೆ.
Locked button.
ಈಗ Double one double two ಹಾಕಿ ಹಾಕ್ತಾ ಇದ್ದೀನಿ.
Screen. More more.
ನೋಡಿ ಇವಾಗ ಎಲ್ಲ ವರ್ಕ್
Double one
Next video.
ಆಗ್ತಿದೆ ನೋಡಿ.
Fast forward ten seconds.
Double two ಹಾಕಿದ್ದೀನಿ.
Pause video.
ಮತ್ತೆ.
ಓಕೆ, ಪಾಸ್ ಮಾಡ್ತಿದ್ದೀನಿ. ಅದು ಸ್ಕ್ರೀನ್ ಅನ್ಲಾಕ್ ಮಾಡಿದಾಗ ಎಷ್ಟೇ ಸ್ವೈಪ್ ಮಾಡಿದ್ರು ಅಲ್ಲ, ಸಾರಿ ಸ್ಕ್ರೋಲ್ ಮಾಡಿದ್ರೆ ಅದು ಹೋಗಲ್ಲ ಅದಕ್ಕೆ.
Locked button. Screen is locked.
So okay, ಈಗ ಈ ಥರ ತೋರಿಸ್ತಾ ಇರುತ್ತೆ.
Select unlock button to unlock.
ಎಲ್ಲ ಆಪ್ಷನ್ ತೋರಿಸಿದ್ರು ಈ ಆಪ್ಷನ್ ಕೂಡ ತೋರಿಸ್ತಾನೆ ಇರುತ್ತೆ ನೋಡಿ.
Locked button. Screen is locked. Select unlock button to unlock.
So ಇದು ಹೋಗ್ಬೇಕಂತಂದರೆ ನಾವು ನೋಡಿ ಇವಾಗ ಇಲ್ಲೊಂದು ಆಪ್ಷನ್ change ಆಗುತ್ತೆ, ಅದು ನೋಡಿದ್ರೆ Next video ಇವೆಲ್ಲನೂ ತೋರಿಸ್ತಿರುತ್ತೆ ನೋಡಿ.
More comments button. Dislike this video. Like next video button. Free, exit full screen button.
ನಾನು ಇಲ್ಲಿ ಎಕ್ಸಿಟ್ ಫುಲ್ ಸ್ಕ್ರೀನ್ ಅಂತ ತೋರಿಸ್ತಾ ಇದೆ. ನಾನೇನೋ ಇಲ್ಲಿ ಮಾಮೂಲಿ ಥರನೇ ಇಟ್ಕೊಂಡು ಫೋನ್ ಯೂಸ್ ಮಾಡ್ತಾಯಿದ್ದೀನಿ. ಓಕೆ, ಆದರೂ ಇಲ್ಲಿ exit full screen ಅಂತ ತೋರಿಸ್ತಾ ಇದೆ.
Like this video. Exit full screen button.
ಅದ್ರ ಮೇಲೆ ಕ್ಲಿಕ್ ಮಾಡೋಣ.
Menu. Enter full screen button.
ನೋಡಿ ಇವಾಗ ಎಂಟರ್ ಫುಲ್ ಸ್ಕ್ರೀನ್ ಅಂತ ತೋರಿಸ್ತಾ ಇದೆ. ನಾನು ಫಸ್ಟಿಂದನೂ ಹಿಂಗೆ ಯೂಸ್ ಮಾಡ್ತಾಯಿದ್ದೀನಿ, ಇವಾಗಲೂ ಕೂಡ ಹಿಂಗೆ ಯೂಸ್ ಮಾಡ್ತಾಯಿದ್ದೀನಿ phone. Okay,
three minutes twenty-two seconds of six minutes. Enter full screen button.
So ಇವಾಗ ಅದನ್ನು ತೋರಿಸ್ತಿಲ್ಲ ನೋಡಿ. Lock to un unlock to unlock button ಅಂತ ತೋರಿಸ್ತಿತ್ತಲ್ಲ ಫಸ್ಟು, ಇವಾಗ ತೋರಿಸ್ತಿಲ್ಲ. ಇವಾಗೆಲ್ಲ ಮಾಮೂಲಿ ಥರನೇ ವರ್ಕ್ ಆಗ್ತಿದೆ.
Video. Minimize button.
ಇಷ್ಟೇ ಯೂಸ್ ಆಗೋದಿದು.
Off. Autoplay is off. Switch.
Okay, ನಂಗೆ ಗೊತ್ತಾಗಿರೋ ಸದ್ಯಕ್ಕಿಷ್ಟೇ. ನಿಮಗೇನಾದರೂ ಹೊಸ ವಿಷಯ ಗೊತ್ತಾಯ್ತಂದರೆ ಓಕೆ, ಸೊ ಕಮೆಂಟ್ ಮಾಡಿ.
three minutes forty-four seconds.
ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಸೊ ಇದರಲ್ಲೇನಾದರೂ ಮಿಸ್ಟೇಕ್ ಇದ್ರಂದರೆ, ಇಲ್ಲ ನಿಮಗೇನಾದರೂ ಹೊಸ ವಿಷಯ ಗೊತ್ತಾದರೆ ಕಮೆಂಟ್ ಮಾಡಿ. ಓಕೆ, thank you. ನಂಗೆ ಗೊತ್ತಾಗಿದ್ದು ಇಷ್ಟೇ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Okay, thank you, bye.
three minutes fifty-nine seconds.